ನೋಡ್ರಿ, ಅವ್ರಿಗೆ ಏನಾರು ಮಾಡಿ ಕಿತಾಪತಿ ಮಾಡಬೇಕು ಅಂತ ನಾವು ಇಳಿಸ್ತೀವಿ ಅಂತ ಯಾರು ಹೇಳೋರು? ಅವ್ರಿಗೇನೋ ಪತ್ರ ಬರ್ದಿದ್ರಾ BJPಯವ್ರಿಗೆ? ನಾವು ಇವತ್ತು Siddaramaiah ಇಳಿಸ್ತೀವಿ, ಇವ್ರನ್ನ ಮಾಡ್ತೀವಿ, ಅವ್ರು ಏನು ನಮಗೆ ನಮ್ಮದೇ ಆದ ಹೈಕಮಾಂಡ್ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಈ 5 ವರ್ಷ ಸರ್ಕಾರ ಇರುತ್ತೆ ಅಂತೇಳಿ ಮುಖ್ಯಮಂತ್ರಿಯವ್ರು ಮೊನ್ನೆ ಮೈಸೂರಲ್ಲಿ ಹೇಳಿದಾರಲ್ಲ, ನಮ್ಮ ಹೈಕಮಾಂಡು ನೋಡ್ಕೊಳ್ಳುತ್ತೆ ಉಳಿದದ್ದೆಲ್ಲ. 5 ವರ್ಷ ಸರ್ಕಾರ ಇರುತ್ತೆ. BJPಯವ್ರಿಗೆ ಪಾಪ ತಡ್ಕೊಳಕ್ಕಾಗದಲ್ಲೇ ಅಲ್ಲಿಂದ ಇಲ್ಲಿಂದ ಒದ್ದಾಡ್ತಾರೆ.
ಯಾರು ಸಿಎಂ ಆಗಿರ್ತಾರೆ ಸರ್ 5 ವರ್ಷ?
ಯಾರು ಇರಲಿ, ಕಾಂಗ್ರೆಸ್ನವ್ರು CM ಆಗಿರ್ತಾರೆ ನಡ್ರಿ.
Siddaramaiah ಅವರು ನಾನೇ 5 ವರ್ಷ ಸಿಎಂ ಅಂತ ಹೇಳಿದಾರೆ ಸರ್.
ಈಗ ಹೌದು, ಈಗ ಖಾಲಿ ಇದೆಯಾ ಪೋಸ್ಟು? ಇಲ್ವಲ್ಲ, CM ಇದ್ದಾರಲ್ಲ.
ಸರ್, ಸಿಎಂ ಆಕಾಂಕ್ಷಿ ಆಗಿದ್ದಂತ DkShivakumar ಅವರು ಶಸ್ತ್ರ ತ್ಯಾಗ ಮಾಡಿದ್ರ ಎಲ್ಲರೂ ಅಂತಾರೆ.
ಶಸ್ತ್ರ ತ್ಯಾಗ ಅಲ್ಲ ರೀ, ಅವರು ಒಬ್ಬರು ಅಧ್ಯಕ್ಷರು. ನೀವೇನೇನೋ ಕೇಳಿದಾಗ ಏನೇನೋ ಹೇಳಿ ಬೆಂಕಿ ಹಚ್ಕೊಳಕ್ಕಾಗತ್ತಾ? ಸೊ Siddaramaiah ನವರು DK ಅವರು ಅನ್ಯೋನ್ಯವಾಗಿದ್ದಾರೆ. ಅದು ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತಾರೆ ವಿನ, ಅಥವಾ Siddaramaiah ನವರೇ 5 ವರ್ಷ ಮುಂದುವರೆದ್ರೆ DK ಅವರು ಬೇಜಾರು ಮಾಡ್ಕೊಳ್ಳೋದಲ್ಲ, DK ಅವ್ರನ್ನ ಮಾಡಿ Siddaramaiah ನವರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಬೇಜಾರಾಗೋದು ಯಾರಿಗೆ? ಮಾಧ್ಯಮ ಸ್ನೇಹಿತರಿಗೆ ಆಹಾರ ಬೇಕಾಗಿದೆ, ಟೀಕೆ ಟಿಪ್ಪಣಿಗೆ ಕೇಳಪ್ಪ ಇಲ್ಲಿ ನಿಮಗೆ ಟಿವಿಲಿ ಓಡಿಸೋದಕ್ಕೆ ವಿಚಾರ ಬೇಕಾಗಿದೆ, ವಿರೋಧ ಪಕ್ಷ ಟೀಕೆ ಮಾಡೋಕ್ಕೆ ಬೇಕಾಗಿದೆ.
ಅಲ್ಲ ಸರ್, ನಾವ್ಯಾಕೆ ಬೇಜಾರು ಮಾಡ್ಕೋಬೇಕು ಸರ್?
ಇಲ್ಲೇನು ನಮ್ಮ ಹತ್ರ ಸಿಕ್ಕಲ್ಲ. ಈಗ ಅನ್ಯೋನ್ಯವಾಗಿ ನೋಡಪ್ಪ, ಅದಕ್ಕೆ DK ಅವ್ರು ಏನು ಹೇಳೋರೆ, Siddaramaiah ನವರು ನಾವಿಬ್ಬರು ಒಟ್ಟಿಗೆ ಇದ್ದೀವಿ ಅಂತ ಕೈ ಹಿಡಿದು ತೋರಿಸೋರೆ, ಬಿಟ್ಬಿಡಿ.
ಇಲ್ಲ ಸರ್, ಸರ್,
ಈಗ ನಮ್ಮ ಮುಂದೆ ಒಳ್ಳೆ ಮಳೆ ಆಗ್ತಾಯಿದೆ, ಒಳ್ಳೆ ಬೆಳೆಯಾಗಿ ಬಿತ್ತನೆ ಕೊಡೋಣ, ಗೊಬ್ಬರ ಕೊಡೋಣ, ಔಷಧಿ ಕೊಡೋಣ, ರೈತರು ಚೆನ್ನಾಗಿ ಬೆಳೀಲಿ, ಅದ್ರ ಕಡೆ ಗಮನ ಹರಿಸೋಣ ನಡ್ರಿ. ಇನ್ನೂ 3 ವರ್ಷ ನಮ್ಮ ಸರ್ಕಾರ ಇರುತ್ತೆ.
ಸರ್, ಇವತ್ತು ಸಭೆ ಇದೆ ಸರ್, ಸಿಎಂ ಸಭೆ ಕರೆದಿದ್ದಾರೆ ಅಂತ.
ಹಾಂ, CM ಇದು ಯಾವುದಪ್ಪ, ದೇವನಹಳ್ಳಿ ರೈತರದ್ದು ಪ್ರತಿಭಟನೆ ಇಲ್ಲ, ಅದ್ರ ಬಗ್ಗೆ ಕರೆದು ದೇವನಹಳ್ಳಿ ರೈತರ ಹೋರ.